ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಂದು ಜೀವಿಯು ತಾಯಿಯ ಗರ್ಭದಿಂದ ಹೊರಬಂದಾಗಿನಿಂದ ಮಾತೃಪ್ರೇಮದ ಅಮೃತವನ್ನು ಸವಿಯುತ್ತಾ ಬೆಳೆಯುತ್ತದೆ. ಜೀವಿಯು ಬೆಳೆದಂತೆ ಆ ಮಾತೃಪ್ರೇಮವು ಬೆಳೆಯುತ್ತಾ ವಿಸ್ತಾರವಾಗುವುದು. ಜೀವನದಲ್ಲಿ ನೆರವಾಗುವ ಅನೇಕ ಸ್ತ್ರೀಯರನ್ನು ತಾಯಿಯಾಗಿ ಪೂಜಿಸುತ್ತೇವೆ. ಪರಬ್ರಹ್ಮ ಶಕ್ತಿಯು ನಮಗೆ ಜ್ಞಾನ ನೀಡಿದಾಗ ಮಹಾಸರಸ್ವತಿ, ಸಂಪತ್ತು ನೀಡಿದಾಗ ಮಹಾಲಕ್ಷ್ಮಿ, ಶಕ್ತಿಯನ್ನು ನೀಡಿದಾಗ ಮಹಾಕಾಳಿ ಅಥವಾ ದುರ್ಗೆಯಾಗಿ ಪೂಜಿಸುತ್ತೇವೆ. ನವರಾತ್ರಿಯಂದು ದುರ್ಗೆಯ 9 ರೂಪಗಳನ್ನು ಬಗೆ ಬಗೆಯಾಗಿ ಪೂಜಿಸಲಾಗುತ್ತದೆ. ನವರಾತ್ರಿಯ ದಿನಗಳಲ್ಲಿ ದುರ್ಗೆಯ ಶಕ್ತಿಯು ಬೇರೆ ದಿನಗಳಿಗಿಂತಲೂ 1000 ಪಟ್ಟು ಜಾಸ್ತಿಯಾಗಿರುತ್ತದೆ ಎನ್ನುವುದು ಶ್ರೀದೇವಿ ಉಪಾಸಕರ ಅನುಭವದ ಅಂಬೋಣ. ಶಿಷ್ಟರ ರಕ್ಷಣೆಗೆ ದುಷ್ಟರ ಶಿಕ್ಷಿಸುವ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜಿಸುವ ಹಬ್ಬವೇ ನವರಾತ್ರಿ. ನಾವು ದೇವಿಯನ್ನು ಕಾಳರಾತ್ರಿ ಎಂಬುದಾಗಿ ಸಂಬೋಧಿಸುತ್ತೇವೆ. ಕಾಳರಾತ್ರಿ ಅಂದರೆ ಜ್ಞಾನಧಾತ್ರಿ ಎಂದರ್ಥ. ಆದ್ದರಿಂದಲೇ ರಾತ್ರಿಯನ್ನು ಬಹಳ ಗೌರವಿಸುವುದು. ಋಗ್ವೇದದಲ್ಲಿ ರಾತ್ರಿ ಸೂಕ್ತವೆಂಬ ಸೂಕ್ತವು ದುರ್ಗೆಗೆ ಸಂಬಂಧಪಟ್ಟಿದ್ದಾಗಿರುತ್ತದೆ. ರಾತ್ರಿಯನ್ನು ಕಾಳಿ ಎಂದು ಪರಿಗಣಿಸಲಾಗುವುದು. ನಮ್ಮಲ್ಲಿರುವ ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸುವವಳು. ಅಜ್ಞಾನದ ಅಂಧಕಾರದಿಂದ ಏಳುವ ಜ್ಞಾನಶಕ್ತಿಯೇ ಕಾಳರಾತ್ರಿ. ಶ್ರೀಕೃಷ್ಣ ಪರಮಾತ್ಮನು ರಾತ್ರಿಯ ಲಕ್ಷಣವನ್ನು ಹೀಗೆ ಹೇಳುತ್ತಾನೆ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾ ಜಾಗೃತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ ಸಾನಿಯಾ ಪಶ್ಯತೋ ಮುನೇಹ. ಯಾವುದನ್ನು ಜನ ಹಗಲು ಅಂತ ಕರೆಯುತ್ತಾರೋ ಅದು ರಾತ್ರಿ. ಯಾವುದನ್ನು ಜನ ರಾತ್ರಿ ಎಂದು ಕರೆಯುತ್ತಾರೋ ಅದೇ ಹಗಲು. ಶ್ರೀಕೃಷ್ಣ ಪರಮಾತ್ಮ ಈ ಗೋಜಲನ್ನು ಬಿಡಿಸುತ್ತಾನೆ. ಹೊರಗೆ ಮಲಗಿಕೊಂಡು ಒಳಗೆ ಎಚ್ಚೆತ್ತರೆ ಅದು ಹಗಲು. ಒಳಗೆ ಮಲಗಿಕೊಂಡು ಹೊರಗೆ ಎಚ್ಚೆತ್ತರೂ ಮಲಗಿದರೂ ಅದು ಕಗ್ಗತ್ತಲು. ಜ್ಞಾನಿಗಳು ಹಗಲಿಡೀ ಎಚ್ಚೆತ್ತುಕೊಂಡು ರಾತ್ರಿ ಜಾಗೃತರಾಗುತ್ತಾರೆ. ಅಜ್ಞಾನಿಗಳು ಹಗಲು ಮಲಗಿ ರಾತ್ರಿ ನಿದ್ದೆ ಹೋಗುತ್ತಾರೆ. ಆಧ್ಯಾತ್ಮದ ಅರಿವೇ ಹಗಲು, ಆಧ್ಯಾತ್ಮಕ ಮರವೇ ಕತ್ತಲು, ಆತ್ಮ ಸಂಯಮವೇ ಹಗಲು, ಆತ್ಮ ನಿಯಮವೇ ಇರುಳು. ಭಾರತದ ಹಬ್ಬ ಹರಿದಿನಗಳಿಗೆ ತನ್ನದೇ ಆದ ವೈಶಿಷ್ಟ್ಯತೆ ಮತ್ತು ಗಾಢವಾದ ಆಧ್ಯಾತ್ಮಿಕ ಹಿನ್ನೆಲೆ ಇದೆ. ಅರಿತು ಆಚರಣೆ ಮಾಡಿದರೆ ಅದರ ರುಚಿಯೇ ಬೇರೆ. ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದು ಬೆಲೆ ಕಟ್ಟಲಾಗದಂತಹ, ಯಾವತ್ತಿಗೂ ಕರಗದಂತಹ ಆಧ್ಯಾತ್ಮಿಕ ಸಾಂಸ್ಕೃತಿಕ ಸಂಪತ್ತು. ಅದನ್ನು ಉಳಿಸಿ ಬೆಳೆಸಿ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಮತ್ತು ಜವಾಬ್ದಾರಿಯಾಗಿದೆ.